ಪರಮಾತ್ಮ. ಹೊಂಟ್ರೆ ಭಾಳ ಚಲೋ ಐತಂತ ಹೇಳಿ ಹಿಂಗೆ ಮುಟ್ಟಿ ನಮಸ್ಕಾರ ಮಾಡ್ದ. ಅವಾಗ ಮಲ್ಲಿಕಾರ್ಜುನ ಕೇಳ್ತಾನ, ತಲೆ ಮೇಲೆ ಹಸ್ತಿಟ್ಟ, ಮಗ ಹೊಟ್ಟೆ ಹಸುವಾಗ್ಯದ, ಒಂಜರ ಏನಾರ ಆದೇನೋ ಉಳ್ಳಕತ್ ಕೇಳ್ದ. ಏ ಬಿಡು ಬಸವಣ್ಣಪ್ಪ, ಉಳ್ಳಕ್ಕೆ ಏನಾರ ಆದೇನೋ ಅಂತ ಕೇಳ್ದ. ಇವ ಮಲ್ಲಿಕಾರ್ಜುನ ಅವನ ತಲೆ ಮೇಲೆ ಹಸ್ತಿಡೋದು ಅಟ್ಟೆ ತಡ, ಮಾತು ಬಂದು ಅಂತ ಸಿದ್ದರಾಮಗ. ಅವ ತಾನ, ಯಪ್ಪ ಊಟಕ್ಕೆ ಈ ಸದ್ದ ನನ್ನ ಬಲ್ಲಿ ಏನೂ ಇಲ್ಲ, ನಿನಗೇನು ಬೇಕು ಹೇಳು, ನಾ ಮನೆಗೆ ಹೋಗಿ ತೊಗೊಂಡು ಬರ್ತೀನಿ ಅಂದ. ಮಾತು ಎಲ್ಲಿ ಮಾತಾಡ್ಯಾನ? ಪರಮಾತ್ಮ ತಲೆ ಮೇಲೆ ಆಶೀರ್ವಾದ ಮಾಡ್ದಲ್ಲ, ಊಟಕ್ಕೆ ಏನದ ಅಂತೇಳಿ ಕೇಳ್ಯಾನ, ತಲೆ ಮೇಲೆ ಹಸ್ತಿಟ್ಟು. ಅವಾಗೇ ಸಿದ್ದರಾಮಗ ಮಾತು ಬಂದಾವ. ಅವಾಗ ಕೇಳ್ದ, ಅಪ್ಪ ನಿನಗೇನು ಊಟಕ್ಕೆ ಬೇಕು ಹೇಳು, ನಾ ಮನೆಗೆ ಹೋಗಿ ನಮ್ಮ ತಾಯಿ ಕೈಲೇ ಮಾಡಿಸ್ಕೊಂಡು ಬರ್ತೀನಂದ. ಅವಾಗ ಶ್ರೀಶೈಲ ಮಲ್ಲಯ್ಯ ತಾನ, ಯಪ್ಪ ನನಗೆ ಅನ್ನ ಮೊಸರು ಬೇಕಾಗ್ಯದ, ಮತ್ತು ಹೋಗಿ ತಗೊಂಡು ಬಾ ಅಂದ. ಎಷ್ಟು ಅನ್ನೋದು ಅಟ್ಟೆ ತಡ, ದನಗಳ ಅಲ್ಲೇ ಬಿಟ್ಟು ಮನೆಗೆ ಓಡ್ಕೋತ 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 ಮಗ ಹೋದ. ಹೋಗಿ ಮನೆ ಮುಂದೆ ನಿಂತು ಒದರ್ತಾನ, ಹೇ ಯವ್ವಾ ಹೇ ಯವ್ವಾ ಅಂತೇಳಿ ಒದರ್ಲಕತ್ತ. ಆ ತಾಯಿ ತಿಳ್ಕೊಂಡ್ಳು ಯಾರು ಒದರ್ಲಕತ್ತಿರ್ಬೇಕು ಅಂಥೇಳಿ ಹೊರಗೆ ಬಂದು ನೋಡ್ತಾಳ, ಯಾರೂ ಒದರಿಲ್ಲ, ತನ್ನ ಮಗ ಸಿದ್ದರಾಮನೇ ಒದರ್ಲಕತ್ತಾನ, ಸಿದ್ದರಾಮನೇ ಒದರ್ಲಕತ್ತಾನ. ಅವಾಗ ತಾಯಿ ಅತ್ತಾಳ, ನನ್ನ ಮಗ ಬೆಳೆದು ಏಳು ವರ್ಷ ಆಯಿತು, ಒಂದು ದಿನ ತನ್ನ ಬಾಯಿ ಬಿಟ್ಟು ಮಾತಾಡಿಲ್ಲ, ಇವತ್ತು ನನ್ನ ಮಗ ಮೂಕದಾನಂತ ನನಗೆ ಕೊರಗಿತ್ತು, ನನಗೆ ಚಿಂತೆ ಇತ್ತು, ಇವತ್ತು ನನ್ನ ಮಗನದಿಂದ ಮಾತು ಬಂದು ಅಲ್ಲ ನನ್ನ ಮಗನ ಬಾಯಿಲಿಂದ, ಇದು ಏನು ವಿಚಿತ್ರ ಅಂತ ತಾಯಿ ಮಗನಿಗೆ ತೆಕ್ಕಿಗೆ ಹಾಯ್ಕೊಂಡು ಒಂದೇ ಸವನ ಮುದ್ದಾಡಿ ಕೇಳ್ತಾಳೆ, ಹೇ ಮಗ ಹೇ ಮಗ, ಯಾಕೆವ ಅಂದ. ಅಲ್ಲೋ ಯಪ್ಪ, ಎಷ್ಟು ದಿವಸ ಆಯ್ತು ನಿನಗೆ ಮಾತು ಬಂದಿದ್ದಿಲ್ಲ, ಇವತ್ತು ಮಾತು ಬಂದು ಅಲ್ಲ, ಯಾಂಗ ಬಂದು ಅಂತ ತಾಯಿ ಕೇಳಿದಾಗ ಅವಾಗ ಸಿದ್ದರಾಮ ಹೇಳ್ತಾನೆ, ಯವ್ವಾ ಹೊಲದಾಗ ದನ ಕಾಯ್ಲಕ್ಕ ಹೋದಲ್ಲಿ ಒಬ್ಬ ಭಿಕ್ಷುಕ ಬಂದಾನ, ಒಬ್ಬ ಜೋಗಿ ಜಂಗಮ ಬಂದಾನ, ಅವ ಅನ್ನ ಮೊಸರು ಬುತ್ತಿ ಉಣ್ತೀನಿ ಅಂತ ನನಗೆ ಬೇಡ್ಯಾನ, ತಲೆ ಮ್ಯಾಲ ಹಾಸ್ತಿ ಇಡೋದು ಅಟ್ಟೆ ತಡ ನನಗೆ ಮಾತು ಬಂದವ ಅಂದ. ಅವಾಗ ತಾಯಿ ಅತ್ತಾಳ, ಎಂಥವರೇ ಇದ್ದಿರ್ಬೇಕಪ್ಪ ಅವ ಪುಣ್ಯಾತ್ಮ ಅಂತೇಳಿ ಅಂದಕ್ಕಿನೇ. ಅವಾಗ ಯಪ್ಪ ಏನು ಬೇಡ್ಯಾನ, ಅನ್ನ ಮೊಸರು ಬೇಡ್ಯಾನ ಅಂದ ಕೂಡಲೇ ತಾಯಿ ಹೋಗಿ ಮನ್ಯಾಗ ಅನ್ನ ಮೊಸರು ಬುತ್ತಿ ಬಾನ ಮಾಡಿ ಮಗನ ಕೈಯ ಕಟ್ಟಿ ಕೊಟ್ಟಳು. ಸಿದ್ದರಾಮ ತಗೊಂಡು ಓಡ್ಕೋತ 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 ಹೋತಾನ. ಎಲ್ಲಿ ದನ ಬಿಟ್ಟಿದ್ದ, ಎಲ್ಲಿ ಮಲ್ಲಯ್ಯ ಭೇಟಿಯಾಗಿದ್ದಲ್ಲ ಅಲ್ಲಿ ಹೋಗಿ ಹುಡುಕ್ಯಾಡ್ತಾನ, ಮಲ್ಲಯ್ಯನೇ ಇಲ್ಲ, ಮಲ್ಲಯ್ಯ ಮಾಯಾಗಿ ಹೋಗಿಬಿಟ್ಟಿದ್ದ. ಒಂದೇ ಸಮನ ಕೂಗ್ತಾನ, ಒಂದೇ ಸಮನ ಅಳ್ತಾನ, ಯಪ್ಪಾ ಅನ್ನ ಮೊಸರ ಬೇಡಿ ಹೋದಿ, ನಾ ಇವಾಗ ತಗೊಂಡು ಬರೋದ್ರಾಗ ಮಾಯಾಗಿ ಹೋಗಿದ್ದಿ, ಇದನ್ನು ಯಾರಿಗೂ ಉಳಿಸಿಲ್ಲ, ನಾನು ನಿನ್ನ ಸಲುವಾಗಿ ತಂದೀನಿ, ನಾನು ನಿನಗೆ ಊಟ ಮಾಡೇ ನಾನು ಮನೆಗೆ ಹೋಗ್ತೀನಿ, ಎಲ್ಲಿದಿ ಬಾ ಅಂತೇಳಿ ಒಂದೇ ಸಮನ ಕೂಗಲಕತ್ತಾನ. ಮಲ್ಲಯ್ಯನ ಸಿಗಲಿಲ್ಲ. ಅವನ ನಾಟಕ ಹಂಗದ, ಆ ಶಿವನ ನಾಟಕ ಹಂಗದ.
ಎಷ್ಟು ಕೂಗಿದ್ರು ಸಹಿತ ಅವನಿಗೇನು ಕನಿಕರ ಬರಲಿಲ್ಲ, ಅವೇನು ಭೆಟ್ಟಿ ಆಗಲಿಲ್ಲ. ಅವಾಗ ಸಿದ್ದರಾಮ ಸಣ್ಣ ಮಗ ದನಗಳು ಬಿಟ್ಟಾನ, ದನಗಳ ಕಡೆ ಪರವೇ ಇಲ್ಲ, ದನಗಳ ಕಡೆ ಲಕ್ಷಣೆ ಇಲ್ಲ. ಅವ ಜಂಗಮ ನನಗೆ ಭೆಟ್ಟಿ ಆದ, ಅವ ಎಲ್ಲಿ ಅದಾನ, ಅವನ ಕಾಣಬೇಕು, ಅವನಿಗೆ ಹೋಗಿ ಇದು ಅನ್ನ ಮೊಸರು ಉಣಿಸ್ಬೇಕಂತ ಆ ಇಡೀ ಅಡವಿ ಆರ್ಯಾಣ ತಿರುಗಾಡ್ಕೋತ ಒದರ್ಲಕತ್ತಾನ, ಸಿಗಲಿಲ್ಲ. ಉಗಾದಿ ಹಬ್ಬದ ಮುಂದೆ ಅವಾಗ ಶ್ರೀಶೈಲಕ್ಕೆ ಪಾದಯಾತ್ರೆ ಮಂದಿ ಹೊಂಟಿತ್ತು. ಹೋಗುವಂಥ ಸಮಯದೊಳಗೆ ಅವಾಗ ಇವ ಸಿದ್ದರಾಮನು ಆ ಅವರ ಸಂಗಟ ಕಲ್ತಿ ಕಡೆ ಶ್ರೀಶೈಲಕ್ಕೆ ಮಲ್ಲೈಗೆ ಹುಡುಕ್ಯಾಡ್ಕೋತ ಹೋದ. ಅವಾಗ ದನಗಳ ಅಲ್ಲೇ ಬಿಟ್ಟು ಹೋಗ್ಯಾನ. ತಾಯಿ ತಂದೆ ಸೂರ್ಯ ಮುಳುಗು ಸಮಯ. ಅವ ತಾಯಿ ತಂದೆ ಅತ್ತಾರ, ದಿನನಿತ್ಯ ನಮ್ಮ ಮಗ ಸೂರ್ಯ ಮುಳುಗುದ್ರೊಳಗಾಗಿ ದನಗಳು ಹೊಡ್ಕೊಂಡು ಮನೆಗೆ ಬರ್ತಿದ್ದ, ಇವತ್ತು ಸೂರ್ಯ ಮುಳುಗ್ಯಾದಂದ್ರೆ ಬಿ ಸಹಿತ ನಮ್ಮ ಮಗ ಬಂದಿಲ್ಲ, ಯಾಕೆ ನಡಿಯತ್ತೇಳಿ ತಾಯಿ ತಂದೆ ಕೂಡ್ಕೊಂಡು ಅಡವಿ ಆರ್ಯಾಣದೊಳಗೆ ಹುಡುಕ್ಯಾಡ್ಕೋತ ಬರ್ತಾರ. ಮಗ ಇಲ್ಲ, ಅಲ್ಲಿ ದನಗಳ ಅಟ್ಟೆ ಉಳ್ದಾವ. ಅವಾಗ ಗಾಬರಿ ಆದರು, ಅಲ್ಲ ನಮ್ಮ ಮಗನಿಗೆ ಏನಾಗಿರ್ಬೇಕು, ಅಲ್ಲ ಅನ್ನ ಮೊಸರು ಬುತ್ತಿ ಬಾನ ತಗೊಂಡು ಬಂದಾನ, ಯಾವ್ರಿಗೆ ಜಂಗಮ ಉಣಿಸ್ತೇನಂತೇಳಿ. ಇವಾಗ ಇಲ್ಲಿ ನೋಡಿದ್ರೆ ನಮ್ಮ ಮಗ ಇಲ್ಲ, ಏನಿದು ವಿಚಿತ್ರ ಅಂತ ಒಂದೇ ಸಮನ ತಾಯಿ ಒದರ್ತಾಳೆ. ಒದರ್ದ ಬಿ ಕೂಡ ಅವ ಹೋಗಿ ಕೊಡ್ಲಕ್ಕ ತಯಾರಿಲ್ಲ. ಅವ ಸಿದ್ದರಾಮ ಅಲ್ಲಿ ಇಲ್ಲ, ಎಲ್ಲಿ ಹೋಗಿ ಕೊಡ್ತಾನೆ? ಇವರು ಒದರ್ಯಾಡೋದು ನೋಡಿ ಆ ತಾಯಿ ಕಣ್ಣಾಗ ನೀರು ತಂದಳು. ಯಪ್ಪಾ, ಬೇಡಿ ಬಗಸಿ ಇಂಥ ಮಗ ಕೊಟ್ಟು ಹೋದ ರೇವಣ ಸಿದ್ಧ. ಖರೆ ಇವಾಗ ನೋಡಿದ್ರೆ ನಮ್ಮ ಮಗ ಎಕಡೆ ಹೋದ, ಏನು ಇದು ಏನಪ್ಪ, ನಿನ್ನ ಆಟನೇ ಇದು ನಮಗೆ ತಿಳಿಲಾರ್ದಂಗಾಗ್ಯದಂತ ಒಂದೇ ಸಮನ ತಾಯಿ ಮಗನ ವ್ಯಾಮೋಹದಿಂದ ಕಣ್ಣಾಗ ನೀರು ಹಾಕ್ತಾಳ. ಆ ಸಮಯದೊಳಗೆ ಸಾಕ್ಷಾತ್ ಮಲ್ಲಯ್ಯನೇ ಬಂದ ಆಕಿನ ಮಾರಿ ಮುಂದೆ ನಿಂತ. ಯಾರ ಮಾರಿ ಮುಂದೆ? ಸಿದ್ದರಾಮನ ತಾಯಿ ಸುಗಲಮ್ಮನ ಮಾರಿ ಮುಂದೆ ಬಂದು ನಿತ್ತಾನ. ಹ್ಯಾಂಗೆ ಬಂದು ನಿತ್ತಾನ? ಜಂಗಮ ವೇಷ ತೊಟ್ಟು ಬಂದು ನಿತ್ತಾನ. ಮೈ ತುಂಬ ಕ್ಯಾವಿ, ಕೈಯಾಗ ಜೋಳಿಗೆ, ಮುರುಗಿ ಬೆತ್ತ ಹಿಡ್ದಾನ, ಬಂದು ಮಾರಿ ಮುಂದೆ ನಿತ್ತಾನ. ಅವಾಗ ತಾಯಿ ಸುಗಲಮ್ಮ ಕೇಳ್ತಾಳ, ಯಪ್ಪ ಯಾರೋ ಗುರುನಾಥ ನೀ ಅಂದಳು. ಯವ್ವ ನಾ ಜಂಗಮದೇನಂದ. ಹೌದು, ನೀ ಯಾಕೆ ಕಣ್ಣಾಗ ನೀರು ಹಾಕ್ಲಕತ್ತೀಯವ ಅಂತ ಕೇಳ್ದ. ಏನಿಲ್ಲಪ್ಪ, ನನ್ನ ಮಗ ದನ ಕಾಯ್ಲಕ್ಕೆ ಬಂದಾನ, ಬಂದವನೇ ಸೂರ್ಯ ಮುಳುಗಲಕ್ಕೆ ಬಂದ ಸಮಯ ನನ್ನ ಮಗ ಹುಡುಕ್ಯಾಡಿದ್ರೆ ಸಿಗಲ್ಲಾಗ್ಯಾನ, ಊರಾಗ ಹುಡುಕ್ಯಾಡೀವಿ, ಇಡೀ ಅಡವಿ ಹುಡುಕ್ಯಾಡೀವಿ, ನಮ್ಮ ಮಗನೇ ಸಿಗಾಕ ತಯಾರಿಲ್ಲ, ಯಾಕಡೆ ಹೋಗ್ಯಾನ ಅಂತ ಅಳ್ಳಕತ್ತೀನಿ ಅಂದಾಗ ಅವಾಗ ಇವ ಹೇಳ್ತಾನ ಜಂಗಮ, ಯವ್ವ ನೀ ಎಳ್ಕೋತ ಕುಂದ್ರೆ ಬ್ಯಾಡ, ನಿನ್ನ ಮಗ ಇಲ್ಲಿಲ್ಲ, ನಿನ್ನ ಮಗ ಶ್ರೀಶೈಲಕ್ಕೆ ಹೋಗ್ಯಾನ ಮಲ್ಲಯ್ಯನ ಕಾಣಬೇಕಂತ, ನಿನಗೆ ಹೆಂಗೆ ಗೊತ್ತ ಅಂದಳು. ನನಗೆ ಹೇಳಿ ಹೋಗ್ಯಾನ ಅಂದಿವ. ನೋಡ್ರಿ ಎಷ್ಟು ನಾಟಕ ಅದ.
ನನಗೆ ಹೇಳಿ ಹೋಗ್ಯಾನ. ಹೌದಪ್ಪ, ನನ್ನ ಮಗ ಸಣ್ಣವದಾನ, ಶ್ರೀಶೈಲಕ್ಕೆ ಹೋದ್ರ ಶ್ರೀಶೈಲ ಗುಡ್ಡಗಾಡದಪ್ಪ, ನನ್ನ ಮಗನಿಗೆ ಏನಾರೇ ಆದಿತ್ಯನಂತ ನನ್ನ ಭಯ ಹುಟ್ಟುತ್ತಲ್ಲ, ಇದು ಹೇಳ್ದಿ ಅಂದಳು. ಅವಾಗವ ಜಂಗಮ್ ಹೇಳ್ತಾನ, ಯವ್ವ ನೀ ಅಳಬೇಡ ಕರಿಬೇಡ, ನಿನ್ನ ಮಗ ಹೋಗ್ಯಾನಲ್ಲಿಗೆ, ಆದರ ನಾನು ಇವಾಗ ಶ್ರೀಶೈಲಕ್ಕೆ ಹೊಂಟೀನಿ, ನಿನ್ನ ಮಗನಿಗೆ ನಾನು ನೋಡೀನಿ, ನಿನ್ನ ಮಗನಿಗೆ ಮಲ್ಲಿಕಾರ್ಜುನ ದರ್ಶನ ಮಾಡಿ ಹೊಳ್ಳಿ ನಿನ್ನ ಊರಿಗೆ ತಂದು ಬಿಡೋದು ನನ್ನ ಜವಾಬ್ದಾರಿ ಅಂದ. ನನ್ನ ಜವಾಬ್ದಾರಿ ಅಂದ. ಎಷ್ಟು ನಾಟಕ ನೋಡ್ರಿ. ಇಲ್ಲಿ ಸಿದ್ದರಾಮಗ ಬೆಟ್ಟ ಆದವನು ಅವನೇ, ಅನ್ನ ಮೊಸರ ಬುತ್ತಿ ಬೇಡದವನು ಅವನೇ, ಹೊಳ್ಳಿ ಮಾಯಾಗಿ ಹೋದವನು ಅವನೇ. ಹೊಳ್ಳಿ ಈ ಕಡೆ ತಾಯಿ ಎಳ್ಕೋತ ನಿಂತಾಳ, ಆಕಿನ ಮುಂದೆ ಬಂದು ನಿಂತು ನಿನ್ನ ಮಗನಿಗೆ ಹೊಳ್ಳಿ ನಾ ಕರ್ಕೊಂಬರ್ತೀನಿ ಅವನು ಅವನೇ. ಅದಕ್ಕೆ ಹೇಳ್ತಾರಲ್ಲ, ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು, ಶಿವನೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು. ಅವನ ಆಟನೇ ಹಂಗದ. ಅಟ್ಟೆ ಅಲ್ಲ, ಶಿವ ಅವನದೊಂದು ಆಟ ಬಹಳ ದೊಡ್ಡದದ. ಏನ್ರಿ, ನೆಲ್ಲೂರ ನಿಂಬಕ್ಕ ತಾಗಿ ಹೋದ್ರು ತಮಗೆ ಗೊತ್ತದಲ್ಲ? ಏ ಆ ಹುಡುಗರು ಗಪ್ ಮಾಡಿ. ನೆಲ್ಲೂರ ನಿಂಬಕ್ಕ ತಾಗಿ ಹೋದಳು. ಶಿವ ಏನು ಮಾಡ್ದ? ಭಕ್ತ ಶಿರಿಯಾಳನ ಮನೆಗೆ ಹೋದ. ಅವನಿಗೆ ಒಂದು ಮಗ ಕೊಟ್ಟಿದ್ದೀವ ಶಿವ. ಮನೆಗೆ ಹೋಗಿ ಏನತ್ತಾನ, ಜಂಗಮ ರೂಪ ತೊಟ್ಟು ಹೋಗ್ಯಾನ, ಭಿಕ್ಷಾಂದೇಹಿ ಅಂದ. ಅವಾಗ ಭಕ್ತ ಶಿರಿಯಾಳನ ಮಡದಿ ಚಾಂಗುಣ ಎದ್ದ ಬಂದು ಅವನಿಗೆ ಮರ ತುಂಬ ಜ್ವಾಳ ತಂದು ನೀಡ್ಲಕ್ಕೆ ಬಂದಾಳ. ಅವಾಗ ಇವ ಏನತ್ತಾನ, ಯವ್ವ ಅವು ತಗೊಲ್ಲ ಅಂದ. ಮತ್ತೇನು ಬೇಕು? ಏನಿಲ್ಲ, ನನಗೆ ಹೊಟ್ಟೆ ಹಸು ಆಗ್ಯದ ಅಂದ. ಹೊಟ್ಟೆ ಹಸು ಆಗ್ಯದ ಅಂದ್ರೆ ಬಾಯಪ್ಪ ಮನ್ಯಾಗ ಪ್ರಸಾದ ಮಾಡಿ ಉಣಿಸ್ತೀನಿ ಅಂದಳು. ಆ ಪ್ರಸಾದ ಏನು ಮಾಡಿ ಉಣಿಸ್ತೀನಿ ಅಂತ ಕೇಳ್ದ. ಯಪ್ಪ ನೀ ಏನು ಮಾಡತ್ತಿ ಅದನ್ನೇ ಮಾಡಿ ಉಣಿಸ್ತೀನಿ ಅಂದಾಗ ಪರಮಾತ್ಮ ಏನು ಬೇಡಬೇಕು, ಏನು ಬೇಡಬೇಕು? ಯವ್ವಾ ಈ ನಿನ್ನ ರೊಟ್ಟಿ ನಿನ್ನ ಪಂಚಾಮೃತದ ಭೋಜನ ಇದು ನನಗೆ ಬೇಕಾಗಿಲ್ಲ. ನಿನಗೇನು ಒಂದು ಮಗ ಅದಲ್ಲ, ಒಂದು ಮಗ, ಆ ಮಗನ ತಂದು ನನ್ನ ಮುಂದೆ ಒಂದು ಹನಿ ಕಣ್ಣಾಗ ನೀರು ಹಾಕಲಾರದಂಗೆ ಆ ಕೂಸಿನ ನನ್ನ ಮುಂದೆ ತಂದು ಕೊಯ್ಬೇಕು ನೀ. ಏನು ಮಾಡಬೇಕು? ಕೊಯ್ಬೇಕು ನೀ. ಕೊಯ್ದು ಆ ನಿನ್ನ ಮಗನ ತಲೆ ಕುಟ್ಟಿ ಚಟ್ನಿ ಮಾಡ್ಬೇಕ. ಅವನ ದೇಹದ ಅಂಗಾಂಗಗಳ ತೆಗೆದು ಅದನ್ನು ನೀನು ಅಡುಗೆ ಮಾಡಿದೆ ಅಂದ್ರೆ ನಾವು ಊಟ ಮಾಡಿ ಹೋಗ್ತೀನಂದ. ಹೆಂಗದ್ರಿ ವಿಚಿತ್ರ. ಒಂದು ಮಗ ಕೊಟ್ಟಾನ ಕೊಡದೆ ಅದು ಭಾಳ ವರ್ಷಿಗೆ, ಅದೇ ಮಗನ ಕೊಯ್ದು ಅಡುಗೆ ಮಾಡತ್ತಾನ ಈಗ ಉಳ್ಳಾಕ. ಅದು ನಮ್ಮ ಕೈಲಿ ಆದೀತೇನ್ರಿ? ಬಡಿಗೆ ಬರ್ತಾವ ಮಗನ ಜರ ಹೆಚ್ಚಿಗೆ ಒಂದು ಶೇರ್ ಜ್ವಾಳ ನೀಡಿದ್ರಿ, ಯಾವ ಇನ್ನೂ ಶೇರ್ ನೀಡಂದ್ರೆ ಯಾಕೋ ಸಾಧು ತಲೆ ಕೆಟ್ಟದನು ನಿನಗೆ. ಒಂದು ಶೇರ್ ಜ್ವಾಳ ಕತ್ತೇವ್ ನಾವಿಟ್ಟು, ಅವ ಆಕಿನ ಮಗನೇ ಬೇಡ್ಯಾನ.
ಏನತ್ತಾಳ, ಯಪ್ಪ ಮತ್ತು ಕೊಟ್ಟವನು ನೀನೇ, ಕಸ್ಕೊಳ್ಳವನು ನೀನೇ, ಮತ್ತು ಅದು ನಿಂದಿತ್ತಂದ್ರೆ ಯಾವಾಗ ಊಟ ಮಾಡಿ ಹೋಗ್ತೀನಂದಿ ಅಂದ್ರೆ ನಾ ಅಡುಗೆ ಮಾಡ್ತೀನಂತ ತಾಯಿ ಗಟ್ಟಿ ಧೈರ್ಯ ಮಾಡಿದಳು, ಗಟ್ಟಿ ಧೈರ್ಯ ಮಾಡಿದಳು. ಅವಾಗ ಗಂಡ ಹೆಂಡತಿ ಕೂಡಿ ಮಗನಿಗೆ ಹೋಗಿ ಹೇಳ್ತಾರೆ, ಯಪ್ಪ ಮಗ, ಯಪ್ಪ ಮಗ, ಯಾಕೆ ಯವ್ವ ಅಂದ. ಯಾಕೂ ಇಲ್ಲ, ಎಷ್ಟು ವರ್ಷ ನಿಮಗೆ ನಿನಗೆ ಹಣದ ಜೋಪಾನ ಮಾಡಿದೆವು, ಇವಾಗ ಒಂದು ದೊಡ್ಡ ಆತಂಕ ಬಂದದ ಅಂದರು. ಏನು ಆತಂಕ ಬಂದದ ಯವ್ವ ಅಂತ ಕೇಳ್ದ. ಏನಿಲ್ಲ, ನಮ್ಮ ಮನೆಗೆ ಒಬ್ಬ ಜಂಗಮ ಬಂದಾನ, ಒಬ್ಬ ಸಾಧು ಬಂದಾನ, ಒಬ್ಬ ಸನ್ಯಾಸಿ ಬಂದಾನ, ಅವ ಒಂದು ಹಠ ಹಿಡಿದು ಕುಂತಾನ. ಏನತ್ತವ? ಏನಿಲ್ಲ, ನಿನಗೆ ಕೊಯ್ಬೇಕಂತ, ಕೊಯ್ದು ನಿನ್ನ ತಲೆ ಚಟ್ನಿ ಮಾಡಿ ಉಣಿಸ್ಬೇಕಂತ, ನಿನ್ನ ದೇಹದ ಎಲ್ಲ ಅವಯವಗಳನ್ನು ತೆಗೆದು ಅದು ಅಡುಗೆ ಮಾಡಿದ್ರೆ ಉಣ್ತೀನಂತ ಹಠ ಹಿಡಿದು ಕೂತಾನ. ಅವಾಗ ಮಗ ಅಂಜಬೇಕಾಗಿತ್ತಿಲ್ಲ, ಅಂಜಬೇಕಾಗಿತ್ತಿಲ್ಲ. ಏನಲ್ಲಿ ಏನಂತಾನವ, ಯವ್ವ ಇಟ್ಟೇ ಮಾತಿಗಳತ್ತಾರೇನವ, ನೀ ಅಳಬೇಡ ತಾಯಿ, ನೀ ಕಣ್ಣಾಗ ನೀರು ಹಾಕಬೇಡ, ನನಗೆ ಕೊಯ್, ನಾನು ರುಂಡ ಕಡಿಗೆ ಮಾಡಿ ಅವ ಹೆಂಗೆ ಹೇಳ್ಯಾನಲ್ಲ ಹಂಗೆ ಅಡುಗೆ ಮಾಡಿ ಅವನಿಗೆ ಉಣಿಸಿ ಹಚ್ಕೊಡೋತ್ ಹೇಳ್ದ ಮಗ, ಸಣ್ಣ ಮಗ ಉಣಿಸಿ ಹಚ್ಕೊಡೋತ್ ಹೇಳ್ದ. ಭಯ ರೀ ಬೇಕಿಲ್ರಿ ಜರ ರೀ, ಅವನಿಗೆ ಕೊಯ್ಲಕ್ಕೆ ನಿತ್ತಾಳ ತಾಯಿ. ಅವಾಗ ಹಿಂಗೆ ನಿತ್ತಾನ ಶಿವ. ಅವಾಗ ಮಾರಿ ಮುಂದೆ ತಂದು ತನ್ನ ಮಗನಿಗೆ ಹಾಕಿ ಆ ಮಗನೇ ತಂದು ಕೊಡ್ತಾನೆ ತಲ್ವಾರ್, ಯವ್ವ ತಗೋ, ಒಂದು ಹನಿ ಕಣ್ಣಾಗ ನೀರು ತರ್ಲಾರ್ದಂಗೆ ಅವ ಏನು ಹೇಳ್ಯಾನಲ್ಲ ಜೋಗಿ ಜಂಗಮ ಭಿಕ್ಷುಕ್ ಹೇಳ್ಯಾನಲ್ಲ ಸನ್ಯಾಸಿ, ಒಂದು ಹನಿ ಕಣ್ಣಾಗ ನೀರು ಬತ್ತು ಅಂದ್ರ ನೀ ಮಾಡಿದ್ದೆಲ್ಲ ವ್ಯರ್ಥ ಆಗ್ತದಂತ, ನೀ ಮಾಡಿದ್ದು ವ್ಯರ್ಥ ಆಗ್ತದ. ಅವಾಗ ಆ ತಾಯಿ ಅತ್ತಾಳ, ಇದು ಏನೋ ಇದ್ರಾಗ ಬಹುತೇಕ ಇದು ಪರೀಕ್ಷೆನೇ ಇದ್ದಂಗೆ ಕಾಣಿಸ್ತದ ಅಂತೇಳಿ ಆ ಮಗನಿಗೆ ಅಡ್ಡ ಹಾಕಿ ಆ ರುಂಡ ಕೊಯ್ದ ಕಡಿಗೆ ಮಾಡಿ ಆ ಶಿವನಿಗೆ ಅಡಿಗೆ ಮಾಡಿ ಉಣಿಸಿದಳು. ಆದ್ರೆ ಮುಂದೆ ಉಂಡಿವ ವಾದ ಶಿವ ಒಂದು ಸ್ವಲ್ಪ ಶಿರಿಯಾಳಗ ಸೊಕ್ಕ ಬತ್ತು ಅವ್ರ ಅಪ್ಪಗ, ಆ ಕೂಸಿನ ಅಪ್ಪಗ. ಏನು ಸೊಕ್ಕ ಬತ್ತಂದ್ರೆ ಪರಮಾತ್ಮಗಲ್ಲ ಕತ್ತಿವ, ಏ ಪರಮಾತ್ಮ ನೀ ಶಿವ ಇದ್ದಿದ್ದು ನನಗೆ ಗೊತ್ತದ, ಬಹುತೇಕ ನನ್ನಂಥ ಭಕ್ತರು ಇಡೀ ನಿನಗೆ ಈ ಮೂರು ಲೋಕದೊಳಗೆ ಸಹಿತ ಸಿಗಂಗಿಲ್ಲ. ನಾವು ಯಾಕ ಯಾಕೆ ಸಿಗಂಗಿಲ್ಲ ಅಂತ ಪರಮಾತ್ಮ ಕೇಳ್ತಿದ್ದ. ಅಲ್ಲಪ್ಪ, ನಿನಗೆ ಎಂತೆಂಥ ಭಕ್ತರು ಅದಾರ ಇಲ್ಲ ತಲ್ಲ, ಹೊಟ್ಟಿಲೆ ಹುಟ್ಟಿದ ಮಗನ ಕೊಯ್ದು ನಿನಗೆ ಅಡಿಗೆ ಮಾಡಿ ಉಣಿಸಿನಂದ್ರೆ ನನ್ನಂಥ ಭಕ್ತ ನಿನಗೆಲ್ಲಿ ಸಿಗುತ್ತಾನ. ಇವನಿಗೆ ಒಂಚೂರು ನಾನದು ತುಂಬಿಕೊಂಡು ಬಿಟ್ಟು ಶಿರಿಯಾಳಗ. ಇವಾಗ ಪರಮಾತ್ಮ ವಿಚಾರ ಮಾಡ್ದ, ಬಹುತೇಕ ಇವ ಶಿರಿಯಾಳ ನಾನದು ಇವನಲ್ಲಿ ಏನೋ ತುಂಬಿಕೊಂಡದ, ಇವನಿಗೆ ನಾನು ಒಮ್ಮ ತೋರಿಸ್ಬೇಕಂತೇಳಿ ಸಾಕ್ಷಾತ್ ಪರಮಾತ್ಮ ಶಿರಿಯಾಳ ಕರ್ಕೊಂಡು ನೆಲ್ಲೂರ ನಿಂಬಕ್ಕನ ಮನೆಗೆ ಬಂದ. ನೆಲ್ಲೂರ ನಿಂಬಕ್ಕನ ಮನೆಗೆ ಬಂದ. ಅದಕ್ಕೆ ನೀಲೂರ ಅತ್ತಾರ.
ನಿಂಬಕ್ಕನ ಮನೆಗೆ ಬಂದ. ಇವ ಶಿವ ಶಿರಿಯಾಳ ಇಬ್ಬರು ಕಲ್ತೆ ಬಂದಾರ. ಬಂದು ಶಿವ ಹೊರಗೆ ನಿಂತು ಆ ನಿಂಬಕ್ಕನ ಮನೆ ಮುಂದೆ ಭಿಕ್ಷಾಂದೇಯಿ ಅಂದ. ಅವಾಗ ಆ ತಾಯಿ ಮರ ತುಂಬ ಮುತ್ತು ರತ್ನ ತಂದು ನೀಡ್ಲಕ್ಕೆ ಬಂದಾಳ. ಅವಾಗ ಇವ ಏನತ್ತಾನ ಇವ ಏನತ್ತಾನ ಯವ್ವ ಇದು ಉಣಾಗಿಲ್ಲ ಅಂದ. ಏನಂದ? ಇದು ನೀಡಿಸ್ಕೊಂಡು ಹೋಗವ ಅಲ್ಲ, ಇದು ಉಳಕ್ಕೆ ಬರೋದಲ್ಲ, ನನಗೆ ಮೀಸಲು ನೀರು ತೊಗೊಂಬಂದು ನನಗೆ ಏನ್ರೆ ಪ್ರಸಾದ ಮಾಡಿದೆ ಅಂದ್ರೆ ನಾವು ಉಂಡು ಹೋಗ್ತೀನಂದ. ಏನಂದ? ಉಂಡು ಹೋಗ್ತೀನಂದ. ಅವಾಗ ತಾಯಿ ಅತ್ತಾಳ, ಯಪ್ಪ ನೀವು ಉಂಡು ಹೋಗಂಗಿತ್ತಂದ್ರೆ ಭಾಳ ಸಂತೋಷ ಆಯಿತು, ತಾವು ನನ್ನ ಮನ್ಯಾಗ ಪಾದ ಇಟ್ಟು ದಯಮಾಡಿಸ್ರಿ ಅಂತಂದಾಗ ಅವಾಗ ಶಿವ ಶಿರಿಯಾಳ ಕರ್ಕೊಂಡು ಆಕಿನ ಮನ್ಯಾಗ ಹೋಗಿ ಕೂತ. ಆ ತಾಯಿ ಮನೆಯೆಲ್ಲ ಸಾರುಣಿಗೆ ಮಾಡಿ ಮೀಸಲು ನೀರು ತೊಗೊಂಡು ಬಂದು ಆ ಹೂರಣಕ್ಕೆ ಹಾಕಿ ಬ್ಯಾಳಿ ಹಾಕಿ ಅದನ್ನು ಹೂರಣ ಮಾಡಿ ಅದನ್ನು ಹೋಳಿಗೆ ಮಾಡಿ ಕರಿಗಡಬ ಮಾಡ್ಯಾಳ. ಕರಿಗಡಬ ಮಾಡಿ ನೆಲವಿಗಿಟ್ಟು ಇನ್ನು ಕುಡಿಲಕ್ಕ ಮತ್ತು ಆ ಶ ಜಂಗಮೇನು ಬಂದಿದಲ್ಲ ಅವನ ಪಾದ ಪೂಜೆಗೆ ಮೀಸಲು ನೀರು ತರಬೇಕಂತ ಆ ಕಡುಬು ನೆಲೆ ಮ್ಯಾಲಿಟ್ಟು ಈಕೆ ನೀರು ತರ್ಲಕ್ಕೆ ಹೋಗ್ಯಾಳ. ಈಕಿಂದ ಒಂದು ಸಣ್ಣ ಮಗ ಇತ್ತು, ಈಕಿಂದ ಒಂದು ಸಣ್ಣ ಮಗ ಇತ್ತು. ಆ ಸಣ್ಣ ಮಗನ ಕರ್ಕೊಂಡ ಆ ತಾಯಿ ಮನೆಗೆ ಕಳಿಸ್ಯಾಳ. ತಾ ನೀರಿಗೆ ಹೋಗ್ಯಾಳ. ಇವ ಮಗ ಬಂದ, ಸಾಲಿಗೆ ಹೋಗಿದ ಮಗ ಹೊರಗೆ ಬಂದ, ಒಳಗೆ ಬಂದ ಬಂದ ಕೂಡಲೇ ಶಿರಿಯಾಳ ಕೂತಿದ್ದ, ಅಲ್ಲೇ ಶಿವನ ಕೂತಿದ್ದ. ಅವಾಗ ಇವ ಶಿವ ಏನತ್ತಾನ, ಮಗ ಎಟ್ಟು ಮಂಗಾಟ ಮಾಡ್ತಾನ ನೋಡ್ರಿ ಒಳಗೆ. ಅವಾಗ ಶಿವ ಅಂದ, ಏ ತಮ್ಮ, ನಿಮ್ಮವ್ವ ಆ ನೆಲೆ ಮೇಲೆ ಕರಿಗಡಬ ಮಾಡಿಟ್ಟಾಳ, ಹೋಗಿ ತಿನ್ನು ನೀ ಅಂದ. ಏನಂದ? ನಿಮ್ಮವ್ವ ಕರಿಗಡಬ ಮಾಡಿಟ್ಟಾಳ, ಹೋಗಿ ತಿನ್ನುವಂದ. ಮಕ್ಕಳಿಗೆ ಏನು ಗೊತ್ತಿರ್ತದೆ ಹೇಳ್ರಿ, ಮಕ್ಕಳು ಏನು ಇಟ್ಟಿದ್ದು ಅದನ್ನು ತಿತ್ತಾವ, ಅವಕು ಅವಕುರ್ದು ಮಕ್ಕಳದೊಂದು ಇದನ್ನೇ ಇರ್ತದೆ. ಅವಾಗ ಇವ ಬಂದ ಆ ನೆಲೆ ಮೇಲೆ ಕಡುಬು ತೋರಿಸಿದ ಕೂಡಲೇ ಈ ಮಗ ಕಡುಬು ತಗೊಂಡು ಅರ್ಧ ತಿಂದಿದ್ದ, ಅರ್ಧ ಬಾಯಾಗಿ ಹಿಡ್ಕೊಂಡು ಆ ತಿನ್ಕೋತ ಬಾಗಲ ಹೊರಗೆ ಬರ್ತಿದ್ದ. ಅವರ ತಾಯಿ ನಿಂಬಕ್ಕ ನೀರು ತಗೊಂಡು ಬರ್ತಿಳು. ಮನೆ ಮುಂದೆ ಬಂದು ನಿಂದ್ರೋದಕ್ಕ ಈ ಮಗನ ಬಾಯನ ಕಡುಬು ನೋಡಿದಳು. ನೋಡಿ ಅತ್ತಾಳ, ಮೀಸಲು ನೀರು ತಗೊಂಡು ಬಂದು ಆ ಜಂಗಮನಿಗಾಗಿ ನಾನು ಆ ಆ ಮಡಿ ಉಡಿಲಿಂದ ನಾನು ಮೀಸಲು ನೀರು ತಗೊಂಡು ಬಂದು ಪ್ರಸಾದ ಮಾಡಿದೆ. ಅದು ಪ್ರಸಾದ ಮಾಡಿದ್ದು ನನ್ನ ಮಗ ತಿನ್ಲಕತ್ತದಲ್ಲ, ಇದು ಎಂಜಲೈತಂತೇಳಿ ತಿಳ್ಕೊಂಡು ಬಂದಿದ ಬರ್ನ ತೆಳಗ ಕೊಡವಾಗದು ಆ ಒಳ್ಳಿನ ಮ್ಯಾಲಿನ ಒಡಕೆ ತಗೊಂಡು ಮಗನ ತಲೆಗೆ ಬಿಟ್ಟಳು ಎಟ್ಟ ಮಗ ಕಲಾಸ ಆಯ್ತು. ಒಣಕೆ ತೊಗೊಂಡು ಬಿಟ್ಟಳು ಎಟ್ಟ ಮಗ ಕಲಾಸ ಆಯ್ತು. ಅವಾಗ ಇವ ಶ್ರೀಯಾಳ ಮತ್ತು ಶಿವ ಕಲ್ತು ಇಲ್ಲಿ ಕಡಬ ತಿಲ್ಲಕ್ಕೆ ಹಚ್ಚಿ ಇವ್ರು ಹೊರಗೆ ಹೋಗ್ಯಾರ.
ಎಟ್ ಎಟ್ಟದ ಎಟ್ ಮಜಾ ಅದ ನೋಡ್ರಿ, ಇವ್ರು ಹೊರಗೆ ಹೋಗ್ಯಾರ, ಈ ಕೂಸು ತಿಲ್ಲಾಕತ್ತದ. ಅವಾಗ ಈ ಕೂಸ ಒಣಕಿಲೆ ಹೊಡೆದ ಕೂಡಲೇ ಸತ್ತು. ಅವಾಗ ಸತ್ತು ಕೂಸು, ನಾನು ಕೂಸು ಸತ್ತದ ತಕೇನು ಅಳ್ಕೋತ ಕೂತಳೇನು? ಅಳ್ಕೋತ ಕೂತಳು ಇಲ್ಲ. ಮನೆಗೆ ಮಹಾತ್ಮರು ಬಂದಾರ, ಅವ್ರಿಗೆ ಉಣಸೋದು ಒಂದೇನ ಆದದ. ಅವಾಗ ಅದೇ ಕೂಸಿನ ಒಂದು ತಟ್ಟಿನಲ್ಲಿ ಸುತ್ತಿ ಒಯ್ದು ಒತ್ತಟಿ ಮೂಲ್ಯಾಗಿಟ್ಟಳು. ಮತ್ತು ಮನೆ ಸಾರಿಸಿ ಹಂಗ ಅವಸರ ಬವಸರ ಮತ್ತು ಮೀಸಲು ನೀರು ತೊಗೊಂಡು ಬಂದು ಅಡುಗೆ ಮಾಡಿ ಮತ್ತು ಊಟಕ್ಕಿಟ್ಟಳು. ಊಟಕ್ಕೆ ಪಂತಿಗೆ ಹಚ್ಚೋದಕ್ಕೆ ಅವರು ಶಿರಿಯಾಳ ಶಿವ ಬಂದು ಕೂತ್ರು. ಅವಾಗ ಅವ್ರ ಮಾರಿ ಮುಂದೆ ಪಂತಿಗೆ ಹಚ್ಚಾಳ. ಅವಾಗ ಇವ ಶಿವ ಏನತ್ತಾನ, ಯವ್ವಾ ಊಟ ಮಾಡಬೇಕಾಗಿತ್ತು ಕರೆ, ಆದ್ರೆ ಮಕ್ಕಳಿಲ್ಲಾರ ಮನ್ಯಾಗ ನಾವು ಉಣಂಗಿಲ್ಲ ಅಂದ. ಏನಂದ? ಮಕ್ಕಳಿಲ್ಲಾರ ಮನ್ಯಾಗ ನಾವು ಉಣಂಗಿಲ್ಲ ಅಂದ. ಅವಾಗ ಮೂರಾರ್ಲೆ ಗುಣಿಸಿ ಆರು ಮೂರ್ಲೆ ಹದಿನೆಂಟು ಕಡುಬು ಮಾಡ್ಯಾಳ, ಮಾರಿ ಮುಂದಿಟ್ಟಾಳ. ಇವ ಕೂಸಿಲ್ಲಾರ ಮನ್ಯಾಗ ನಾವು ಊಟಂಗೆ ಊಟ ಮಾಡಂಗಿಲ್ಲ ಅಂದ ಕೂಡಲೇ ಅದೇ ಮಗ ಸತ್ತಿದೆ ರಗಡಾಗಿತ್ತು. ಹೊಳ್ಳಿ ಒಳ್ಳಿನ ಮ್ಯಾಲಿನ ಒಣಕಿ ತೊಗೊಂಡತ್ತಾಳ. ಏನೋ ಜಂಗಮ, ನಿನಗೇನು ಒಣಕಿ ಏಟು ಬೇಕಾಗ್ಯಾವ, ಏನೋ ಕಡುಬು ತಿಂದು ಹೋತಿ ಅಂದಳು. ಒಣಕಿ ಏಟು ಬೇಕಾಗ್ಯದೋ ಏನೋ ನಿನಗೆ ಕಡಬು ಬೇಕಾಗ್ಯದ ಹೇಳು ಅಂದಾಗ ಶಿರಿಯಾಳ ಶಿವ ಕಲ್ತ ಗದ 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 ನಡಗಲ ಕತ್ರು. ಅವಾಗ ತಾರ, ಯವ್ವಾ ಎಂಥ ನಿನ್ನ ಭಕ್ತಿ ಯವ್ವಾ, ನಿನ್ನ ಭಕ್ತಿ ಮೆಚ್ಚಿನ ತಾಯಿ ಯವ್ವಾ, ನಿನ್ನ ಮಗ ಎಲ್ಲದ ಕರಿ ಅಂದಾಗ ಏನು ಹೇಳ್ತೀವೋ, ನಾನು ಮೀಸಲು ಅಡುಗೆ ಮಾಡಿ ಇಟ್ಟು ನೀರು ತರ್ಲಾಕ ಹೋದಾಗ ನನ್ನ ಮಗ ತಿರ್ಲಾಕತ್ತದ, ಅದು ಅಡಿಗೆ ಎಂಜಲು ಮಾಡ್ಯದಂತ ಅದಕ್ಕೆ ಒಣಕಿಲೆ ಹೊಡೆದ ಜೀವ ತೆಗೆದೀನಿ, ಅದರ ಜೀವ ಹೋಗಿ ಅದಕ್ಕೆ ಅಲ್ಲಿ ಮೂಲ್ಯ ಸುತ್ತಿಟ್ಟಿನಂದಾಗ ಶಿವ ತಾನ ಅದನ್ನು ತೊಗೊಂಡು ಬಾ ಯವ್ವ ಅಂದ. ಅವಾಗ ತಂದು ಶಿವನ ಮಾರಿ ಮುಂದೆ ಹಾಕಿದಾಗ ಶಿವ ತಥಾಸ್ತು ಎದ್ದೇಳಪ್ಪ ಅಂತ ಆ ಕೂಸಿನ ಮ್ಯಾಲ ಹಸ್ತ ಇಟ್ಟ, ಸತ್ತ ಕೂಸ ಮ್ಯಾಲ ಎದ್ದ ನಿತ್ತು, ಮ್ಯಾಲ ಎದ್ದ ನಿತ್ತು. ಅವಾಗ ಆ ಕೂಸಿನ ಕರ್ಕೊಂಡು ಊಟ ಮಾಡ್ದ. ಅವಾಗ ಕೇಳ್ತಾನೆ ಶಿರಿಯಾಳಗ, ಯಾರು ಶಿವ? ಶಿರಿಯಾಳ, ನಾನು ಕೂಸಿನ ಕೊಯ್ದು ಉಣಿಸಿನಿ, ನನ್ನಂಥ ಭಕ್ತಿ ಯಾರೂ ಇಲ್ಲತ್ತಿದ್ಯಲ್ಲ, ಈಕಿ ಹ್ಯಾಂಗದಾಳ ಭಕ್ತಿವಂತಳು ಅಂದವ. ಈಕಿ ಹ್ಯಾಂಗದಾಳ? ಯಪ್ಪ, ನನಕ್ಕಿಂತ ಬಹುತೇಕ ನಿನಗಿನ್ನೂ ಭಕ್ತರು ಭಾಳ ದೊಡ್ಡವರದಾರಪ್ಪ, ನಂದು ತಪ್ಪಾಯ್ತಂತ. ಅವಾಗ ಶಿರಿಯಾಳ ಮತ್ತು ಶಿವನ ಪಾದಕ್ಕೆ ಬಿದ್ದ, ಶಿವನ ಪಾದಕ್ಕೆ ಬಿದ್ದ. ಯಾಕೆ ಹೇಳಕತ್ತೀವ್ರಿ? ಶಿವನ ಆಟ, ಶಿವನ ಆಟ ಹಿಂಗೆ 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 ಮಾಡ್ತಾನವ. ಅಂದರೆ ಅವ ತನ್ನ ಆಟ ಏನದ ಈಗ ಹತ್ತಿರ್ತೇವೆ, ನಮಗೆ ಭಾಳ ಕಾಡಕತ್ತದ್ರಿ ಅತ್ತೇವು. ಕಾಡ್ಲಕತ್ತದಂದ್ರೆ ಮುಂದೆ ನಿಮಗೊಂದಿನ ಚಲೋ ಆಗಕ್ಕೆ ಕಾಡಕತ್ತದ. ನಿಮಗೆ ಭಾಳ ತ್ರಾಸ ಬಂದದಂದ್ರೆ ಅದು ಮುಂದೆ ಒಂದಿನ ನಿಮಗೆ ಚಲೋ ಆಗೋ ಸಂಬಂಧ ತ್ರಾಸ ಬಂದದ.
ಹೌದಿಲ್ಲ? ಹಂಗಂತೇವ ನಾವು, ಹಂಗನಲ್ಲ. ಜರ ಮನ್ಯಾಗ ಯಾರ ಕಾಳಗತ್ತ ಏನು ಮಾಡ್ತೀರಿ, ಭಾಳ ಕಾಡಕತ್ತದ. ಹೋಗಿ ಎಲ್ಲರ ಜ್ಯೋತಿಷ್ಗಾರಿಗೆ ಕೇಳೋದೆ, ಇದು ನಂಬುದು. ಆದ್ರೆ ಜ್ಞಾನಿಗಳು ಏನು ಹೇಳ್ತಾರೆ, ಕಾಡೋದೆಲ್ಲ.